ಈಗ ಸೆರೆಹಿಡಿಯಲ್ಪಡಲು ಬರುತ್ತಿದೆ. ಹೀಟ್ ಹೀಟ್. ಅವರಿಗೆ ಇದು ಹಬ್ಬಕ್ಕೆ ಬೇಕಾಗಿದೆ. ಆದರೆ ಯಾಕೆ ಜಿಂಕೆ? ಬಹಳ ವರ್ಷಗಳ ಹಿಂದೆ ಎಫುಟು ಜನಾಂಗ ಈ ನೆಲವನ್ನು ಆಳುವ ಮೊದಲು ಜನರು ಮತ್ತು ಅವರ ದೇವರು ಎಲ್ಲ ಒಗ್ಗಟ್ಟಾಗಿ ಬದುಕುತ್ತಿದ್ದರು.
ॐ शान्ति ॐ शान्ति ॐ।
ಅವರು ಎಲ್ಲಾ ಕೆಟ್ಟ ಶಕ್ತಿಗಳಿಂದ ಜನರನ್ನು ರಕ್ಷಿಸಿ ಯುದ್ಧಗಳಲ್ಲಿ ಜಯ ತಂದುಕೊಡುತ್ತಿದ್ದರು. ಆದರೆ ಒಂದು ದಿನ ಜನರು ದೇವರನ್ನು ಕೋಪಗೊಳಿಸಿದರು. ಅವರು ದಯೆಗಾಗಿ ಬೇಡಿಕೊಂಡರು. ದೇವರು ಮಾನವ ಬಲಿಯನ್ನು ಬೇಡಿದರು. ಜನರು ದೇವರ ರಕ್ಷಣೆಗೆ ಬೇಕೆಂದು ಒಪ್ಪಿಕೊಂಡರು. ಹೀಗಾಗಿ ಪ್ರತಿ ವರ್ಷ ಒಬ್ಬರನ್ನು ದೇವರಿಗೆ ಬಲಿಯಾಗಿ ಸಮರ್ಪಿಸುವ ಸಂಪ್ರದಾಯ ಶುರುವಾಯಿತು. ಕಾಲ ಕಳೆದಂತೆ ಅನೇಕ ಶ್ರೇಷ್ಠ ಪುರುಷರನ್ನು ಅವರು ಕಳೆದುಕೊಂಡರು. ದೇವರು ಮಾನವನ ಬದಲು ಸಿಂಹವನ್ನು ಬಲಿಯಾಗಿ ಅರ್ಪಿಸಲು ಒಪ್ಪಿಕೊಂಡರು. ಇದು ಇನ್ನಷ್ಟು ಅಪಾಯಕರವಾಯಿತು. ಸಿಂಹಗಳನ್ನು ಬೇಟೆಯಾಡುವಾಗ ಜನರು ಮಾನವ ಬಲಿಗಿಂತಲೂ ಹೆಚ್ಚಿನವರನ್ನು ಕಳೆದುಕೊಂಡರು. ಗ್ರಾಮವನ್ನು ದುಃಖ ಆವರಿಸಿತು. ಮತ್ತೊಮ್ಮೆ ಜನರು ಬೇಡಿಕೊಂಡರು. ದೇವರು ಈ ಸಲವೂ ಕೇಳಿಕೊಂಡರು. ಈಗಿನಿಂದ ಬಲಿ ಜಿಂಕೆಯದಾಗಬೇಕೆಂದು ನಿರ್ಧರಿಸಿದರು.
ಈ ಬೇಟೆಗೆ ಅಬುವಾಚಾರ್ ಎಂದು ಹೆಸರು ಬಂತು. ಇಂದು ಅಬುವಾಚರ್ ಹಬ್ಬ. ಈ ಜಿಂಕೆಯನ್ನು ಪವಿತ್ರ ಬಲಿಗಾಗಿ ಸಮರ್ಪಿಸಲೇಬೇಕು. ಇಂದು ಅಬುವಾಚರ್ ಹಬ್ಬ ಕೇವಲ ಸಂಪ್ರದಾಯವಲ್ಲ, ಇದು ಎಫುಟು ಜನಾಂಗದ ಆತ್ಮ ಮತ್ತು ಕಥೆಗಳ ಸೇತುವೆಯಾಗಿ ತಲೆಮಾರಿನಿಂದ ತಲೆಮಾರಿಗೆ ಸಾಗುತ್ತಿದೆ. ಡೊಳ್ಳುಗಳ ಘೋಷಣೆ ಮತ್ತು ವಿನ್ನಿಬಾರ್ ನಗರದಲ್ಲಿ ಕರೆದೊಯ್ಯುವ ಸಂಭ್ರಮದಲ್ಲಿ ತವರೂರು ಹಿಂತಿರುಗಿದ ಮಕ್ಕಳು ಹಾಗೂ ಬಂಧುಗಳು ಹೊಸ ಆರ್ಥಿಕ ಚೈತನ್ಯವನ್ನು ತುಂಬುತ್ತಾರೆ. ಸಂಬಂಧಗಳು, ಏಕತೆ ಹಾಗೂ ಸಹೋದರತ್ವವನ್ನು ಪುನಃ ಜೀವಂತಗೊಳಿಸುತ್ತಾರೆ. ಈ ಹಬ್ಬದಲ್ಲಿ ಸಾಂಸ್ಕೃತಿಕ ಹೆಗ್ಗತೆ ಮತ್ತು ಸಮುದಾಯದ ಅಭಿವೃದ್ಧಿಯ ಬೀಜಗಳು ಮತ್ತೆ ಬಿತ್ತಲ್ಪಡುತ್ತವೆ.